ಸೊ ಇವಾಗ Hypertension ಅಂದ ತಕ್ಷಣ ಅದ್ರದ್ದು ಒಂದಿಷ್ಟು ಕಾಮನ್ ಸಿಂಪ್ಟಮ್ಸ್ ಅಂತ ಇರುತ್ತೆ.
ಸರ್ ಇಲ್ಲ ಡಾಕ್ಟರ್, ಮನೇಲಿ ಹಿಂಗಿರುತ್ತೆ, ನನ್ನ ಹಾಸ್ಪಿಟ್ಲುಗಳಿಗೆ ಬಂದ ತಕ್ಷಣ ನನ್ನ ಬಿ ಪಿ ಜಾಸ್ತಿ ಆಗುತ್ತೆ ಅಂತ.
ಹಿಂಗ
ಈ Hypertension ಅಥವಾ ಹೈ ಬಿ ಪಿಗೆ ನಾವು SilentKiller ಅಂತಲೂ ಹೇಳ್ತೀವಿ.
ಹಾಂ
ಆ ಸೈಲೆಂಟ್ ಕಿಲ್ಲರ್ದು ಮೀನಿಂಗ್ ಏನಂದರೆ, ಒಂದು ಫಸ್ಟ್ ಟೈಮ್ is silent. ಇದನ್ನು ಕಂಟ್ರೋಲ್ ಮಾಡ್ಕೊಂಡಿಲ್ಲ ಅಂದರೆ ಫ್ಯೂಚರಲ್ಲಿ ಸೀರಿಯಸ್ ಡಿಸೀಸಸ್, ಒಂದು ಹಾರ್ಟ್ ಅಟ್ಯಾಕ್ ಆಗೋದು, ಇಲ್ಲ ಸ್ಟ್ರೋಕ್ ಆಗೋದು, ಇಲ್ಲ ಕಿಡ್ನಿ ಡ್ಯಾಮೇಜ್.
ನಮಸ್ಕಾರ ವೀಕ್ಷಕರೇ, Samyukta Karnataka ದ ನಮ್ಮ ಡಾಕ್ಟರ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಾವು ಹಿಂದಿನ ಸಂಚಿಕೆಯಲ್ಲೂ ಮಾತಾಡಿದ್ವಿ Hypertension ಅಂದರೆ ಏನು, ಹೇಗೆ, ಎತ್ತ ಅನ್ನೋದ್ರ ಬಗ್ಗೆ. ಸೊ ಇವತ್ತು ಕೂಡ ಆ ಸಂಚಿಕೆಯನ್ನು ಮುಂದುವರಿಸ್ತಾ ಇದ್ದೀವಿ. ಇದ್ರ ಬಗ್ಗೆ ನಮಗೆ ಇನ್ನಷ್ಟು ಮಾಹಿತಿಯನ್ನು, ವಿವರವನ್ನು ನೀಡಲಿಕ್ಕೆ ನಮ್ಮೊಂದಿಗಿದ್ದಾರೆ ಫೋರ್ಟಿಸ್ ಆಸ್ಪತ್ರೆಯ ಖ್ಯಾತ ವೈದ್ಯರಾದಂತಹ ಎಚ್ ಜಿ ಗೌತಮ್ ಅವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ತೆ.
ಸರ್, ಈಗಾಗಲೇ ನಾವು ಮಾತಾಡಿದ್ವಿ. ಸೊ ಇವಾಗ Hypertension ಅಂದ ತಕ್ಷಣ ಅದ್ರದ್ದು ಒಂದಿಷ್ಟು ಕಾಮನ್ ಸಿಂಪ್ಟಮ್ಸ್ ಅಂತ ಇರುತ್ತೆ. ಸೊ ಇವಾಗ ನನಗೆ Hypertension ಆಗಿದೆ ಅಂತೇಳಿ ನನಗೆ ಹೆಂಗೆ ಗೊತ್ತಾಗುತ್ತೆ, ಅದಕ್ಕೆ ಲಕ್ಷಣಗಳು ಅಂತ ಒಂದಿರುತ್ತಲ್ಲ, ಯಾವ್ದ್ಯಾವ್ದು, ಹೇಗೆ?
ಹೌದು, ಸಿ ಇದು ಈ Hypertension ಅಥವಾ ಹೈ ಬಿ ಪಿಗೆ ನಾವು SilentKiller ಅಂತಲೂ ಹೇಳ್ತೀವಿ.
ಹಾಂ
ಆ ಸೈಲೆಂಟ್ ಕಿಲ್ಲರ್ದು ಮೀನಿಂಗ್ ಏನಂದರೆ, ಒಂದು first time is silent.
ಹಾಂ ಹಾಂ
Silent ಯಾಕೆ ಅಂದರೆ ಗೊತ್ತೇ ಆಗೋದಿಲ್ಲ. ಸೊ ಬಿ ಪಿ ಬಂದಿದ್ದು ಸಾಧಾರಣವಾಗಿ ಯಾರಿಗೂ ಗೊತ್ತಾಗೋದಿಲ್ಲ, ಯಾಕಂದರೆ ಅದ್ರ ಸಿಮ್ಟಮ್ಸ್ ಏನಿದೆ ತುಂಬ ಸಟಲ್, ತುಂಬ ಸೂಕ್ಷ್ಮವಾಗಿ ನಾವು ಅದನ್ನು ಅಬ್ಸರ್ವ್ ಮಾಡಿ ಅಂದ್ಕೊಂಡ್ರೆ ಅಷ್ಟೇ ನಮಗೆ ಅದು ಗೊತ್ತಾಗುತ್ತೆ.
ಹ್ಞೂ
ಇಲ್ಲ ಅಂದರೆ ಎಷ್ಟೋ ಸತಿ ಈ ಇದು ಬಿ ಪಿ ಬಂದಿದ್ದು ಗೊತ್ತೇ ಆಗೋದಿಲ್ಲ, ಅನ್ಲೆಸ್ ನಾವು ಹೋಗಿ ಚೆಕ್ ಮಾಡಿಸ್ಕೊಂಡಿಲ್ಲ ಅಂದರೆ ಗೊತ್ತಾಗಲ್ಲ.
ಗೊತ್ತಾ? ಹಾಂ
ಸೆಕೆಂಡು ಕಿಲ್ಲರ್ ಅಂತೀವಿ, ಯಾಕಂದರೆ ಇದನ್ನು ಕಂಟ್ರೋಲ್ ಮಾಡ್ಕೊಂಡಿಲ್ಲ ಅಂದರೆ ಫ್ಯೂಚರಲ್ಲಿ ಸೀರಿಯಸ್ ಡಿಸೀಸಸ್, ಒಂದು ಹಾರ್ಟ್ ಅಟ್ಯಾಕ್ ಆಗೋದು, ಇಲ್ಲ ಸ್ಟ್ರೋಕ್ ಆಗೋದು, ಇಲ್ಲ ಕಿಡ್ನಿ ಡ್ಯಾಮೇಜ್, ಈ ಥರ ಗಂಭೀರ ಕಾಯಿಲೆಗಳಿಗೆ ಅದು ಕಾರಣ. ಹಾಗಾಗಿ it is called a silent killer. So ಈಗ Hypertension ಅಂದ ತಕ್ಷಣ ನಾನು ಅದಕ್ಕೆ ಸೈಲೆಂಟ್ ಅಂದರೆ ತುಂಬ ಸೂಕ್ಷ್ಮವಾಗಿರುತ್ತೆ. ಏನೋ ಕೆಲವೊಮ್ಮೆ ನಿಮಗೆ ಒಂಥರ ರಫ್ಲಿ ಯಾವಾಗಲೂ ಅವಾಗ ಇವಾಗ ಒಂದೊಂದ್ಸತಿ ತುಂಬ ಹೆಡ್ಡೇಕ್ ಬರೋದು, ಇಲ್ಲ ತಲೆ ಸುದ್ದಂಗೆ ಆಗೋದು. ಕೆಲವರಲ್ಲಿ ಏನಂದರೆ ಸ್ವಲ್ಪ ದೂರ ನಡೆದ್ರೆ ಓಡಾಡಿದ ತಕ್ಷಣ ಸುಸ್ತಾಗುತ್ತೆ, ಇಲ್ಲ ಒಂಥರ ದಮ್ ಕಟ್ದಂಗೆ ಆಗುತ್ತೆ, ಅಥವಾ ಈ ಥರ ಕೆಲವೊಂದು ಸಿಮ್ಟಮ್ಸ್ ಇರುತ್ತೆ. ಸೊ ಎಷ್ಟೋ ಜನ ಏನು ಮಾಡ್ತಾರೆ, ಹಾಗಾಗಿ ಹಿಂಗೆ ಬಂದಾಗ ಒಂದ್ಸಿನ ವೈಲ್ ಏನೋ ಅದು ಬರುತ್ತೆ, ಆಮೇಲೆ ಅದು ಇಡೀ ದಿನ ಇರಬೇಕು ಅಂತಿಲ್ಲ, ಸ್ವಲ್ಪ ಹೊತ್ತು ಬಂದು ಹೊರಟೋಗ್ಬಿಡುತ್ತೆ ಆ ಮೂಮೆಂಟಿಗೆ.
ಹ್ಞೂ
ಸೊ ಹಾಗಾಗಿ ಅವ್ರೇನು ಕಡೆ ಹೋಯ್ತಲ್ಲ ಬಿಡಪ್ಪ, ಅಥವಾ ತಲೆನೋವು ಬಂದಾಗ ಒಂದು ಪ್ಯಾರಾಸಿಟಮಲ್ ನುಂಗಿ ಬಿಟ್ಬಿಡ್ತಾರೆ ಗೊತ್ತು.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಚೆಕ್ಕೆ ಮಾಡಿಸ್ಕೊಳಕ್ಕೆ ಹೋಗಲ್ಲ, ಬಿ ಪಿ ಗಿ ಪಿ ಸಸ್ಪೆಕ್ಟು ಮಾಡೋದಿಲ್ಲ ಎಷ್ಟೋ ಸತಿ.
ಹೌದು ಹೌದು.
ಸೊ ಹಾಗಾಗಿ ನಾವೇನು ಹೇಳ್ತೀವಿ ಅಂದರೆ, ಎವ್ರಿ ಪರ್ಸನ್ ಏಜ್ ಫಾರ್ಟಿ ಆದಮೇಲೆ ಒಂದು ಆ್ಯನ್ಯುವಲ್ ಹೆಲ್ತ್ ಚೆಕ್ ಅಥವಾ ಒಂದು ಇಯರ್ಲಿ ಒಂದು ಸತಿ ಬಿ ಪಿ, ನಮ್ಮ ತೂಕ, ಶುಗರ್ ಇವೆಲ್ಲ ಚೆಕ್ ಮಾಡಿಸ್ಲೇಬೇಕು, ತುಂಬ ಇಂಪಾರ್ಟೆಂಟ್.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಇಲ್ಲಾಂದರೆ ಬಂದಿದ್ದು ಗೊತ್ತೇ ಆಗಲ್ಲ. ಫಾರ್ಟಿ ಕೆಳಗಿದ್ದವರಲ್ಲೂ ಕೂಡ ಏನಾದ್ರು ಈ ಥರ ಅನ್ಯೂಶುವಲ್ ಸಿಮ್ಟಮ್ಸ್ ಇದ್ದರೆ ಚೆಕ್ ಮಾಡಿಸ್ಕೋಬೇಕು. ಆಮೇಲೆ ನಾನು ಕೇಳಿದರೆ ಇವನ್ ಎವ್ರಿ ಒನ್ ಪರ್ಸನ್ ಒಂದ್ಸತಿ ಏಯ್ಟೀನ್ ಕ್ರಾಸ್ ಆದಮೇಲೆ ಟೂ ಇಯರ್ಸ್ ಇಲ್ಲ ತ್ರೀ ಇಯರ್ಸಿಗೆ ಒಂದ್ಸತಿ ಒಂದು ಬಿ ಪಿ ಚೆಕ್ ಮಾಡಿಸ್ಕೊಳೋದ್ರಲ್ಲಿ ಏನೂ ತಪ್ಪಿಲ್ಲ. ಅದು ಹಾರ್ಡ್ಲಿ it takes ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಅಷ್ಟೇ. ಸೊ ಹೋಗಿ ಒಂದ್ಸತಿ ಯಾವಾಗಲೂ ನಿಮಗೆ, ಇವಾಗಂತೂ ಯಾ ಎಲ್ಲಿ ಹಾಸ್ಪಿಟಲ್ಸಿಗೆ ಅಥವಾ ಒಂದು ಕ್ಲಿನಿಕ್ಸಿಗೆ ಅಂತ ಕೊರತೆ ಇಲ್ಲ, ಯಾವುದೋ ಇನ್ನೊಂದು ಸಿಟಿಗೆ ಹೋಗ್ಬೇಕು, ಇನ್ನೊಂದು ಊರಿಗೆ ಹೋಗಬೇಕು ಅಂತ ಇಲ್ಲ.
ಹೌದು ಹೌದು ಹೌದು.
ಸೊ ಸಾಧಾರಣ ಎಲ್ಲ ಊರಲ್ಲೂ ಎಲ್ಲ ಕಡೆ ಇದೆ. ಸೊ ಏನಂದರೆ ನಮಗೆ ಅವೇರ್ನೆಸ್ ಬೇಕು, ಆ ಜಾಗೃತೆ ಬೇಕು. ಸೊ ಅದೊಂದು ಸತಿ ಇದ್ದರೆ ಸೊ ಚೆಕ್ ಮಾಡಿಸ್ಕೊಂಡು ಟ್ರೀಟ್ ಮಾಡ್ಕೊಳೋದು ಇಂಪಾರ್ಟೆಂಟು. ಸೊ ಹಾಗಾಗಿ ಎಲ್ಲರೂ ಚೆಕ್ ಮಾಡಿಸ್ಕೊಳೋದ್ರಿಂದ ಗೊತ್ತಾಗುತ್ತೆ, ಇಲ್ಲ ಅಂದರೆ ಬಿ ಪಿ ಎಷ್ಟೋ ಸತಿ ಗೊತ್ತಾಗೋದಿಲ್ಲ.
ಬಟ್ ಹಾಂ, ಓಕೆ, ನೀವು ಚೆಕ್ ಮಾಡಿಸ್ಬೇಕು ಅಂದ ತಕ್ಷಣ ನನಗೊಂದು ಬಂತು, ಎಷ್ಟೋ ಜನಕ್ಕೆ ಬಿ ಪಿ ಬಂದಿರುತ್ತೆ, ಒಂದು ಮೂರ್ನಾಲ್ಕು ವರ್ಷ ಆದರೂ ಅವ್ರಿಗೆ ಗೊತ್ತಿರಲ್ಲ.
ಹ್ಞೂ ಹ್ಞೂ
ಸೊ ಯಾವಾಗಲೂ ಚೆಕ್ ಮಾಡಿಸಾಗ ಬಿ ಪಿ ಬಂದಿದೆ ಅಂತ ಗೊತ್ತಾಯಿತು. ಸೊ ಅದೇ ಇನ್ನಷ್ಟು ಟೆನ್ಷನ್ ಕ್ರಿಯೇಟ್ ಮಾಡುತ್ತಲ್ಲ, ಅದಕ್ಕೇನು ಮಾಡೋದು?
ಹೌದು. ಈಗ
ಅಯ್ಯೋ ನಂಗೆ ಬಿ ಪಿ ಬಂದ್ಬಿಡ್ತು.
ಇನ್ನೊಂದಿದೆ ಒಂದು ಸಮಥಿಂಗ್ ಕಾಲೇಜ್, ನಾವು ವೈಟ್ ಕೋಟ್ Hypertension ಅಂತ ಹೇಳ್ತೀವಿ. ವೈಟ್ ಕೋಟ್ Hypertension ಅಂದರೆ ಈಗ ಒಬ್ಬ ವ್ಯಕ್ತಿ ಹಾಸ್ಪಿಟ್ಲ್ ಒಳಗೆ ಬಂದ ತಕ್ಷಣ ಅಥವಾ ಒಂದು ಕ್ಲಿನಿಕ್ಕಿಗೆ ಬಂದ ತಕ್ಷಣ ಡಾಕ್ಟ್ರನ್ನ ಅಥವಾ ನರ್ಸಿಂಗ್ ಆ ಎನ್ವೈರ್ಮೆಂಟ್ ನೋಡಿದ ತಕ್ಷಣ, ಬಿಳಿ ಬಟ್ಟೆಗಳು ನೋಡಿದ ತಕ್ಷಣ ಆ ಆ್ಯಂಗ್ಸೈಟಿಗೆ ಬಿ ಪಿ ಜಾಸ್ತಿ ಆಗಿಬಿಡುತ್ತೆ. ಸೊ ಈಗ ನಮಗೂ ಅಷ್ಟೇ, ಎಷ್ಟೋ ಸಲ ಪೇಷಂಟ್ ಬಂದಿರ್ತಾರೆ, ಬಂದಾಗ ಬಿ ಪಿ ನಾನು one forty by ninety, one fifty by ninety ಎಲ್ಲ ನೋಡ್ತೀರಿ.
ಹ್ಞೂ ಹ್ಞೂ
ಅವ್ರು ಕೇಳಿದಾಗ ಡಾಕ್ಟ್ರಿಗೆ ಇಲ್ಲ, ನಂಗೆ ಯಾವತ್ತೂ ಬಿ ಪಿ ಇರಲಿಲ್ಲ, ಇವತ್ತೇ ಹಿಂಗೆ ಆಗ್ತಿದೆ, ಮನೇಲಿ ಒಂದೊಂದು ಸತಿ ನೋಡಿರ್ತೀನಿ ನಾರ್ಮಲೇ ಇರುತ್ತೆ, ಒನ್ ಟ್ವೆಂಟಿ ಸೆವೆಂಟಿಯಲ್ಲೇ ಇರುತ್ತೆ, ಬಟ್ ಇವತ್ತು ಹಿಂಗೆ. ಆಮೇಲೆ ಕೆಲವ್ರು ಹೆಂಗೆ ಅಂದರೆ it is a common thing ಅವರಿಗೆ, ಅವರೇ ಹೇಳ್ಬಿಡ್ತಾರೆ ಇಲ್ಲ ಡಾಕ್ಟರ್ ಮನೇಲಿ ಹಿಂಗಿರುತ್ತೆ, ನನ್ನ ಹಾಸ್ಪಿಟ್ಲ್ಗಳಿಗೆ ಬಂದ ತಕ್ಷಣ ನನ್ನ ಬಿ ಪಿ ಜಾಸ್ತಿ ಆಗುತ್ತೆ ಅಂತ.
ಹಾಂ, ಹಿಂಗಾಗಿ
ಸೊ ಅದು ವೈಟ್ ಕೋಟ್ Hypertension ಅಂತ, ಅದಕ್ಕೆ ಯೂಶ್ವಲಿ ಟ್ರೀಟ್ಮೆಂಟ್ ಏನು ಬೇಡ.
ಓಕೆ.
ಅವರಲ್ಲೆಲ್ಲ ನಾವು ಹಾಗಾಗಿ ಏನು ಹೇಳ್ತೀನಿ ಅಂದರೆ ಒಂದು ಬಿ ಪಿ ಮಿಷಿನ್ ತೊಗೊಂಬೇಡಿ, ಇನ್ನು ಹಾರ್ಡ್ಲಿ ಕಾಸ್ಟ್ ಏನು ತುಂಬ ಇರೋಲ್ಲ, ಮನೇಲೇ ನೀವು ಒಂದೊಂದು ಸತಿ ಚೆಕ್ ಮಾಡ್ಕೊಳ್ಳಿ, ಅಪರೂಪಕ್ಕೆ ಮಾಡ್ಕೊತಾ ಇರಿ.
ಹ್ಞೂ
ಒಂದು ಲಾಗ್ ಬುಕ್ ಇಟ್ಕೊಂಡ್ರೆ ಯಾವಾಗ consistently one forty by ninety ಎಲ್ಲ ಹೋಗ್ತಿದೆ ಅವಾಗ ಮೆಡಿಕೇಷನ್ ಬೇಕು, ಇಲ್ಲ ಅಂದರೆ ಆ್ಯಸ್ ವೆಲ್ ನೀವು ಆರಾಮಾಗಿ ಇರ್ಬೋದು ಮನೇಲಿ ಟ್ಯಾಬ್ಲೆಟ್ ಎಲ್ಲ ಇಲ್ಲದೆ.
ಹ್ಞೂ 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 ಹ್ಞೂ
ಸೊ ಹಾಗೆ ಆ ಬಿ ಪಿ ಚೆಕ್ ಮಾಡ್ಕೊಳೋದ್ರಿಂದ ಒಂದು ಅವೇರ್ನೆಸ್ ಇರುತ್ತೆ, ಆ ಅವೇರ್ನೆಸ್ ತುಂಬ ಇಂಪಾರ್ಟೆಂಟು.
ಹ್ಞೂ ಹ್ಞೂ
ಸೊ ಅದು ಇಟ್ಕೊಂಡ್ರೆ ನಾವು ಬೇಗ ಡಯಾಗ್ನೋಸ್ ಮಾಡ್ಕೋಬೋದು, ಅಕಸ್ಮಾತ್ ಜಾಸ್ತಿ ಇದ್ದರೆ ಟ್ರೀಟ್ಮೆಂಟು ತೊಗೋಬೋದು.
ಓಕೆ. ಸೊ ನೀವು ಹೇಳಿದ ಪ್ರಕಾರ ಇವಾಗ ನಮಗೆ Hypertension ಆಗಿದೆ ಅನ್ನೋದಾಗಲಿ, ಅದು ಬಿ ಪಿ ಬಂದಿದೆ ಅನ್ನೋದಾಗಲಿ ಯಾವುದೇ ಸಿಂಪ್ಟಮ್ಸ್ ಇರಲ್ಲ. ಬಟ್ ಅದನ್ನು ಕಂಡು ಹಿಡ್ಕೊಳ್ಳೋದು ಕಷ್ಟ.
ಇರಲ್ಲ.
ರೆಗ್ಯುಲರ್ ಚೆಕಪ್ ಅಂದರೆ ಇಯರ್ಲಿ ಒನ್ಸ್ ಚೆಕ್ ಮಾಡ್ಕೊಳ್ಳೋದ್ರಿಂದನೇ ಅದಕ್ಕೆ ಪರಿಹಾರ ಸಿಗತ್ತೆ ಅಂತ ಹೇಳಿ.
ಹೌದು, ಚೆಕ್ ಮಾಡಿಸಿ ಗೊತ್ತಾಯ್ತು. ಸಿಮ್ಟಮ್ಸ್ ಬಂದರೂ that time, ಆ ಟೈಮ್ ಇದೆಯಲ್ಲ ಅದು ತುಂಬ ಲೇಟಾಗಿಬಿಟ್ಟೆ.
ಹ್ಞೂ ಲೇಟ್ ಆಗಿಬಿಟ್ಟಿರುತ್ತೆ.
ಹ್ಞೂ ನಿಮಗೆ ಒಂದು ಅವ್ರ ಕ್ರಿಯಾಟಿನಿನ್ ಜಾಸ್ತಿ ಆಗಿ ಅಂದರೆ ಕಿಡ್ನಿ ಪ್ರಾಬ್ಲಮ್ ಆಗಿ, ಇಲ್ಲ ಹಾರ್ಟ್ದೇನೋ ಇಶ್ಯೂ ಆಗಿಬಿಡುತ್ತೆ, ಹಾರ್ಟ್ ಅಟ್ಯಾಕ್ ಆಯಿತು, ಇಲ್ಲ ಹಾರ್ಟ್ ಫೇಲ್ಯೂರ್ ಆಯಿತು, ಆ ಟೈಮಲ್ಲಿ ಡಯಾಗ್ನೋಸ್ ಆಯಿತು, ಆವಾಗ it is too late actually.
ಹ್ಞೂ ಹ್ಞೂ
ನಾವು ಆವಾಗ ಹಾರ್ಟಿಂದೆಲ್ಲ ಟ್ರೀಟ್ಮೆಂಟ್ ಮಾಡಿಕೊಂಡು ಆಮೇಲೆ ಬಿ ಪಿಗೂ ಟ್ರೀಟ್ಮೆಂಟ್ ತೊಗೋಬೇಕು.
ಹೌದು ಹೌದು ಹೌದು.
ನೀವು ಫಸ್ಟೇ ಇದನ್ನು ಡಯಾಗ್ನೋಸ್ ಮಾಡ್ಕೊಂಡು ಟ್ರೀಟ್ ಮಾಡಿದರೆ ಆ ಆ ಸನ್ನಿವೇಶ ಬರ್ತಿರಲಿಲ್ಲ.
ಬೇರೆ.
ಸೊ ಹಾಗಾಗಿ ಬೇಗ ನಾವು ಅದಕ್ಕೆ ಹೆಲ್ತ್ ಚೆಕ್ಸ್ ಆರ್ ಸಮಥಿಂಗ್ ತುಂಬ ಇಂಪಾರ್ಟೆಂಟ್, ಅಟ್ಲೀಸ್ಟ್ ಈಗಿನ ಕಾಲದಲ್ಲಿ.
ಹೌದು ಹೌದು.
ಹಳೆಯ ಜಮಾನದಲ್ಲಿ ಜನ ಅವ್ರು ಚೆನ್ನಾಗಿ ಒಳ್ಳೆ ಆಹಾರ, ಒಳ್ಳೆ ಊಟ, ಒಳ್ಳೆ ಗಾಳಿ, ಆಮೇಲೆ ಬೆಳಗ್ಗೆ ಎದ್ದು ತೋಟ ಎಲ್ಲ ಹೋಗಿ ಬರ್ತಿದ್ರು, ಕೆಲಸ ಮಾಡ್ಕೊಂಡು ಬರ್ತಿದ್ರು, ಮನೇಲಿ ನೆಮ್ಮದಿಯಾಗಿರ್ತಿದ್ರು.
ಆಹಾರ, ಗಾಳಿ, ಹ್ಞೂ ಹ್ಞೂ ಕಾಮ್ ಲೈಫು
ಸೊ ಆ ಲೈಫ್ ಸ್ಟೈಲೇ ಬೇರೆ, ಈ ಸಿಟಿ ಲೈಫ್ ಸ್ಟೈಲೇ ಬೇರೆ ಆ್ಯಕ್ಚುಲಿ.
ಬೇರೆ.
ಸೊ ಹಾಗಾಗಿ ನಾವು ಚೆಕ್ ಮಾಡಿಸ್ಕೊಂಡೇಬೇಕು.
ಹೌದು ಹೌದು. ಸೊ ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ದೇಹದಲ್ಲಿರೋ ಕಾಸ್ಟ್ಲಿ ಪಾರ್ಟ್ಸ್ಗಳಾದ ಕಿಡ್ನಿ, ಹಾರ್ಟು ಇದೆಲ್ಲದೂ ಆರೋಗ್ಯವಾಗಿರಬೇಕು ಅಂದರೆ ಏನು ವರ್ಷಕ್ಕೊಂದು ಐನೂರು ರೂಪಾಯಿ ಕೊಟ್ಟು ಬಿ ಪಿ ಶುಗರ್ ಚೆಕ್ ಮಾಡಿಸ್ಕೊಳ್ಳೋದ್ರಲ್ಲಿ ಯಾವುದೇ ಲಾಸ್ ಇಲ್ಲ ಅಂಥೇಳಿ ಅನ್ಕೊತೀನಿ. ಯಾಕೆಂದರೆ ಒಂದ್ಸಲ ನಮ್ಗೆ ಹಾರ್ಟ್ ಪ್ರಾಬ್ಲಮ್ಮು, ಕಿಡ್ನಿ ಪ್ರಾಬ್ಲಮ್ಮು ಬಂದರೆ ಲಕ್ಷಾಂತರ ರೂಪಾಯಿ ಸುರಿಬೇಕು, ಇಲ್ಲ ಅಡ್ಮಿಟ್ ಆಗಬೇಕು, ಸಾಕಷ್ಟು ಸಮಸ್ಯೆಗಳ ಸರಮಾಲೆ ನಾವು ಹಾಕೊಂಡಂಗೆ ಆಗುತ್ತೆ. ಅದ್ರ ಬದಲು ವರ್ಷಕ್ಕೆ ಒಂದ್ಸಲ ಹೋಗಿ ಚೆಕ್ ಮಾಡಿಸ್ಕೊಂಡು ನಮ್ಮ ಆರೋಗ್ಯನ ನಾವು ಹೇಗೆ ಸುಧಾರಿಸ್ಕೊಬೋದು ಅನ್ನೋದನ್ನು ತಿಳ್ಕೊಬಹುದು ಅಂತ ಡಾಕ್ಟ್ರು ಹೇಳ್ತಾ ಇದ್ದಾರೆ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಹೊಸ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ. ನಮಸ್ತೆ.